ಎಸ್ ವೀಕ್ಷಕರೇ, ಮಾಗಡಿ ಶಾಸಕರಾಗಿರುವಂತಹ ಎಚ್ ಸಿ ಬಾಲಕೃಷ್ಣ ಹಾಗೇನೆ ಅವರ ಪತ್ನಿ ವಿರುದ್ಧ ಅತ್ಯಂತ ದೊಡ್ಡ ದೂರು ಕೇಳಿ ಬರ್ತಾ ಇರುವಂಥದ್ದು. ಭೂ ಕಬಳಿಕೆ ವಿಚಾರದಲ್ಲಿ ಕೋಟಿ ಕೋಟಿ ಹಣದ ಏನು ಭೂ ಕಬಳಿಕೆ ಆಗಿರುವುದೇ ಆಗಿದೆ ಅನ್ನುವಂಥ ವಿಚಾರಕ್ಕೆ ಈಗಾಗಲೇ ಬಿಜೆಪಿ ಮುಖಂಡರಾಗಿರುವಂಥ NR RAMESH ಅವರು ದೂರನ್ನು ನೀಡಿದ್ದಾರೆ. ಇಡಿ ಹಾಗೇನೆ ಲೋಕಾಯುಕ್ತಕ್ಕೆ ಈಗಾಗಲೇ ದೂರನ್ನು ನೀಡಿರುವಂಥದ್ದು. ಈಗ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ನೇರವಾಗಿ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ. ಮೊದಲನೇದಾಗಿ ಈ ಭೂ ಕಬಳಿಕೆ ವಿಚಾರದಲ್ಲಿ ಎಚ್ ಸಿ ಬಾಲಕೃಷ್ಣ ವಿರುದ್ಧ ಬಂದಿರುವಂತಹ ತಮ್ಮ ಆರೋಪ ಕೇವಲ ಆರೋಪ ಅಲ್ಲ, ದಾಖಲೆ ಸಮೇತ ತಾವು ಈಗಾಗಲೇ ಏನೋ ದೂರನ್ನು ನೀಡಿರುವಂಥದ್ದು, ಏನು ಹೇಳಕ್ ಬಯಸ್ತೀರಾ?
ಹಾಂ, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂಥ ಬೆಂಗಳೂರು ದಕ್ಷಿಣ ತಾಲೂಕು ತಾವರೆಕೆರೆ ಹೋಬಳಿ ಕುರುಬರಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಐವತ್ತೆಂಟರಲ್ಲಿರ್ತಕ್ಕಂಥ ಸುಮಾರು ಎಂಟುನೂರು ಕೋಟಿ ರೂಪಾಯಿಗಳು ಹೆಚ್ಚು ಮೌಲ್ಯ ಇರ್ತಕ್ಕಂಥ ಸರ್ಕಾರಿ ಮೌಲ್ಯ ಇರ್ತಕ್ಕಂಥ ನೂರ ಮೂವತ್ತು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ವಿಸ್ತೀರ್ಣದ ಸ್ವತ್ತು ಸಂಪೂರ್ಣವಾಗಿ ಸರ್ಕಾರಿ ಗೋಮಾಳ ಪ್ರದೇಶ ಆಗಿರ್ತದೆ. ಸಹಜವಾಗಿಯೇ ಈ ಒಂದು ಬಿ ಬಿ ಎಂ ಪಿ ಗಡಿ ಪ್ರದೇಶವಾಗಿರ್ತಕ್ಕಂಥ ಬಿ ಬಿ ಎಂ ಪಿ ಗಡಿಗೆ ಹೊಂದ್ಕೊಂಡಿರ್ತಕ್ಕಂಥ ಈ ಒಂದು ಸರ್ಕಾರಿ ಸ್ವತ್ತಿನ ಮೇಲೆ ಸಹಜವಾಗಿಯೇ ಸ್ಥಳೀಯ ರಾಜಕಾರಣಿಗಳು, ಜನಪ್ರತಿನಿಧಿಗಳು, ಸರ್ಕಾರಿ ನೆಲೆಗಳರು, ಪ್ರಭಾವಿ ಭ್ರಷ್ಟ ಅಧಿಕಾರಿಗಳು ಕಣ್ಣನ್ನು ಬೀರಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಈ ಜಮೀನು ಸರ್ಕಾರಿ ಜಮೀನನ್ನು ತಮ್ಮದನ್ನಾಗಿಸ್ಕೊಂಡು ಕಾನೂನು ಬಾಹಿರವಾಗಿ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡೋದ್ರ ಮೂಲಕ ತಮ್ಮದನ್ನು ತಮ್ಮ ವಶಕ್ಕೆ ತಗೊಳ್ಳುವಂಥ ಕೆಲಸವನ್ನು ಮಾಡ್ಕೊಂಬರ್ತಾರೆ. ಅದರ ಪೈಕಿ ಇಪ್ಪತ್ತಾರು ಎಕರೆ ಹತ್ತು ಗುಂಟೆ ವಿಸ್ತೀರ್ಣದ ಸ್ವತ್ತು ಸುಮಾರು ನೂರ ಐವತ್ತರಿಂದ ನೂರ ಅರವತ್ತು ಕೋಟಿಗೂ ಹೆಚ್ಚು ಸರ್ಕಾರಿ ಮೌಲ್ಯ ಇರ್ತಕ್ಕಂಥ ಮುನ್ನೂರು ಕೋಟಿ ರೂಪಾಯಿಯಷ್ಟು ಮಾರುಕಟ್ಟೆ ಮೌಲ್ಯ ಇರ್ತಕ್ಕಂಥ ಈ ಒಂದು ಜಮೀನು ಸರ್ವೆ ನಂಬರ್ ನೂರ ಐವತ್ತೆಂಟರ ಜಮೀನನ್ನು ಇಬ್ಬರು ಘಟಾನುಘಟಿ ನಾಯಕರುಗಳು, ಅದರಲ್ಲಿ ಮೊದಲನೆಯದು ಮಾಗಡಿ ಕ್ಷೇತ್ರದ ಶಾಸಕರು ಮತ್ತು ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮ ನಿಯಮಿತದ ಅಧ್ಯಕ್ಷರು ಆಗಿರ್ತಕ್ಕಂಥ ಎಚ್ ಸಿ ಬಾಲಕೃಷ್ಣರವರು ಅವರ ಧರ್ಮಪತ್ನಿಯ ಹೆಸರಿಗೆ ಎಂಟು ಎಕರೆ ವಿಸ್ತೀರ್ಣದ ಸ್ವತ್ತನ್ನು, ಹಾಗೆ ಮಾಜಿ ಸಚಿವ ಹಾಲಿ ಶಾಸಕರಾಗಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಅವರ ಆರು ಮಂದಿ ಹಿಂಬಾಲಕರು ಹದಿನೆಂಟು ಗುಂಟೆ ಹತ್ತು ಹತ್ತು ಹದಿನೆಂಟು ಎಕರೆ ಹತ್ತು ಗುಂಟೆ ವಿಸ್ತೀರ್ಣದ ಸ್ವತ್ತನ್ನು ತಮ್ಮ ಹೆಸರಿನಲ್ಲಿ ಬೆ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಮಾಡ್ಕೊಂಡಿರ್ತಕ್ಕಂಥದ್ದು, ಪಾಣಿಗಳನ್ನು ಕೂರಿಸ್ಕೊಂಡಿರ್ತಕ್ಕಂಥದ್ದು, ಮತ್ತು ತಮ್ಮ ಹೆಸರಿಗೆ ಗ್ರಾಂಟ್ ಆದ ರೀತಿಯಲ್ಲಿ ಮಂಜೂರಾದ ರೀತಿಯಲ್ಲಿ ಯಾರು ಜಮೀನು ರಹಿತ ರೈತರಿಗೆ ಏನು ಗ್ರಾಂಟ್ ಲ್ಯಾಂಡನ್ನು ಕೊಡ್ತಾರೆ ಪರಿಶಿಷ್ಟ ಜಾತಿ ಪಂಗಡದ ಜನರಿಗೆ, ಆ ರೀತಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಇವರು ತಮ್ಮದನ್ನಾಗಿ ಮಾಡ್ಕೊಂಡಿರ್ತಕ್ಕಂಥದ್ದು. ಮಾಗಡಿ ತಾಲೂಕಿಗೆ ಸೇರಿದ್ದಂಥ ತಾವರೆಕೆರೆ ಹೋಬಳಿ ಎರಡು ಸಾವಿರದ ಏಳರಲ್ಲಿ ಬೆಂಗಳೂರು ದಕ್ಷಿಣ ತಾಲೂಕಿಗೆ ಬಂದು ಸೇರ್ಕ ಸೇರ್ಪಡೆ ಆದ ನಂತರ ಅಲ್ಲಿಂದ ಮಾಗಡಿ ತಾಲೂಕು ಕಚೇರಿಯಿಂದ ದಾಖಲೆಗಳು ಇಲ್ಲಿ ಸ್ಥಳಾಂತರ ಆಗೋ ಸಂದರ್ಭದಲ್ಲಿ ಈ ಕಚೇರಿಯಲ್ಲಿದ್ದಂಥ ಮಾಗಡಿ ಬಾಲಕೃಷ್ಣ ಅವರ ಬೇನಾಮಿಗಳು ಮತ್ತು ಅವರ ಅವರಿಗೆ ಬೇಕಾಗಿರ್ತಕ್ಕಂಥ ಅಧಿಕಾರಿಗಳು ಈ ದಾಖಲೆಗಳನ್ನು ತಿದ್ದುವಂಥ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ಆ ಒಂಬತ್ತು ಜನರ ಹೆಸರಿಗೆ ಪಾಣಿಯನ್ನು ಕೂರಿಸ್ಕೊಂಡು ಅವ್ರ ಹೆಸರಿಗೆ ಗ್ರಾಂಟ್ ಲ್ಯಾಂಡ್ ಆದ ರೀತಿಯಲ್ಲಿ ದಾಖಲೆಗಳನ್ನು ತಯಾರು ಮಾಡಿದ್ದಾರೆ ಎಸ್ ಸಿ ಬಾಲಕೃಷ್ಣ ಅವರು. ಅದನ್ನು ಇದೇ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಮೂರನೇ ತಾರೀಕು ಐದು ಎಕರೆ ವಿಸ್ತೀರ್ಣದ ಸ್ವತ್ತನ್ನು, ಮೇ ಹದಿನೈದನೇ ತಾರೀಕು ಮೂರು ಎಕರೆ ವಿಸ್ತೀರ್ಣದ ಸ್ವತ್ತನ್ನು, ಒಟ್ಟು ಎಂಟು ಎಕರೆ ವಿಸ್ತೀರ್ಣದ ಸ್ವತ್ತನ್ನು ಸ್ವತಃ ತಮ್ಮ ಧರ್ಮಪತ್ನಿ ಶ್ರೀಮತಿ ರಾಧಾ ಬಾಲಕೃಷ್ಣ ಅವರ ಹೆಸರಿಗೆ ಕೆಂಗೇರಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟ್ರೇಷನ್ ಸೇಲ್ ಡೀಡನ್ನು ಮಾಡಿಸ್ಕೊಂಡಿದ್ದಾರೆ. ಅಲ್ಲಿಗೆ ಅವರು ಸಿಕ್ಕಾಕೊಂಡಂಗಾಯಿತು.
ಇನ್ನು ಆರು ಜನ ಎಸ್ ಟಿ ಸೋಮಶೇಖರ್ ಅವರ ಹಿಂಬಾಲಕರು ಪಾಣಿಗಳಲ್ಲಿ ಅವ್ರ ಹೆಸರನ್ನ ಕೂರಿಸ್ಕೊಂಡು ಗ್ರ್ಯಾಂಟ್ ಲ್ಯಾಂಡ್ ಆದ ರೀತಿಯಲ್ಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಹದಿನೆಂಟು ಎಕರೆ ಹತ್ತು ಗುಂಟೆ ವಿಸ್ತೀರ್ಣದ ಸ್ವತ್ತನ್ನು ತಮ್ಮ ವಶಕ್ಕೆ ತೊಗೊಂಡಿರುವಂಥದ್ದು. ಹೀಗಾಗಿ ಇದಕ್ಕೆಲ್ಲ ಸಂಬಂಧಪಟ್ಟಾಗೆ ಕಾನೂನಿನ ಎಲ್ಲ ನಿಯಮಗಳನ್ನು ಮತ್ತು land revenue act, Karnataka land revenue ಆ್ಯಕ್ಟ್ನ ವಿರುದ್ಧವಾಗಿ ಹದಿನೈದು ವರ್ಷಗಳಾಗಿರಬೇಕು. ಒಂದು ವೇಳೆ ನಿಜವಾಗ್ಲೂ ಅವರಿಗೆ ಗ್ರ್ಯಾಂಟ್ ಲ್ಯಾಂಡ್ ಬಂದಿದ್ದರೆ ಹದಿನೈದು ವರ್ಷಗಳ ತನಕ ಅವ್ರು ಮಾರಾಟ ಮಾಡೋಂಗಿಲ್ಲ. ಹದಿನೈದು ವರ್ಷದ ನಂತರ ಯಾವತ್ತೇ ಮಾರಾಟ ಮಾಡಬೇಕಾದ್ರೂ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಂದ ಅವರು ಸೇಲ್ ಪರ್ಮಿಷನ್ನ ತೊಗೊಂಡು ಆ ನಂತರ ಅವರು ಬೇರೆಯವರಿಗೆ ಮಾರಾ ಮಾರಾಟ ಮಾಡೋಕ್ಕೆ ಸಾಧ್ಯ ಇರುತ್ತೆ. ಅದು ಯಾವುದು ಇಲ್ಲ, ಅದು ಆ ನಿಯಮಗಳನ್ನು ಗಾಳಿಗೆ ತೂರಿರೋ ಜೊತೆಗೆ ಬಿ ಬಿ ಎಂ ಪಿ ಗಡಿ ಪ್ರದೇಶದಿಂದ ಹದಿನೆಂಟು ಕಿಲೋಮೀಟರ್ ವ್ಯಾಪ್ತಿಯ ಒಳಗಿರ್ತಕ್ಕಂಥ ಯಾವುದೇ ಸರ್ಕಾರಿ ಸ್ವತ್ತನ್ನು ಯಾರಿಗೂ ಮಂಜೂರು ಅಂದರೆ ಗ್ರ್ಯಾಂಟ್ ಮಾಡೋಗೆ ಇಲ್ಲ, ಅದು ನಿಯಮ ಬಾಹಿರವಾದಂಥ ಕೆಲಸ. ಈ ಎಲ್ಲ ನಿಯಮಗಳನ್ನು ಗಾಳಿಗೆ ತೋರಿ ಇವತ್ತು ಎಸ್ ಸಿ ಬಾಲಕೃಷ್ಣರವರು ಅವರ ಧರ್ಮಪತ್ನಿ ಹೆಸರಿಗೆ ಈ ಒಂದು ಎಂಟು ಎಕರೆ ವಿಸ್ತೀರ್ಣದ ಸ್ವತ್ತನ್ನು ರಿಜಿಸ್ಟರ್ ಮಾಡ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಾಗೆ ಎಸ್ ಟಿ ಎಸ್ ಟಿ ಸೋಮಶೇಖರ್ ಅವರ ಆರು ಜನ ಹಿಂಬಾಲಕರ ವಿರುದ್ಧ, ಹಾಗೆ ಎಸ್ ಎಸ್ ಸಿ ಬಾಲಕೃಷ್ಣರವರ ಒಂಬತ್ತು ಮಂದಿ ಹಿಂಬಾಲಕರು ಮತ್ತು ಅವರ ಶ್ರೀಮತಿ ರಾಧಾ ಬಾಲಕೃಷ್ಣವರು ಸ್ವತಃ ಎಸ್ ಸಿ ಬಾಲಕೃಷ್ಣರವರ ವಿರುದ್ಧ ನಾನು
ಹಾಗಿದ್ರೆ ಸರ್, ಇಲ್ಲಿ ಎಸ್ ಟಿ ಸೋಮಶೇಖರ್ ಅವರು ನೇರವಾಗಿ ಭಾಗಿಯಾಗಿಲ್ಲ, ಎಚ್ ಸಿ ಬಾಲಕೃಷ್ಣ ಅವರು ನೇರವಾಗಿ ಭಾಗಿಯಾಗಿದ್ದಾರೆ.
ಹೌದು
ಬಟ್ ಇವರ ಎಸ್ ಎಚ್ ಟಿ ಸೋಮಶೇಖರ್ ಅವರ ಹಿಂಬಾಲಕರು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹೌದೌದು ಹೌದು ಹೌದು ಅದು ಇರ್ಬೋದು. ಆದರೆ ನಾವು ದಾಖಲೆ ಯಾರಿರುತ್ತೆ ಅವ್ರ ಬಗ್ಗೆ ಮಾತ್ರ ಮಾತಾಡಬೇಕಾಗತ್ತೆ.
ರೈಟ್ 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 ಖಂಡಿತ
ಹಾಗಾಗಿ ಯಾರ ಹೆಸರಲ್ಲಿ ಇರೋಲ್ಲ ಅದನ್ನು ಮಾತಾಡೋಕ್ಕಾಗಲ್ಲ, ಅದೆಲ್ಲರಿಗೂ ಗೊತ್ತಿರತ್ತೆ. ಇವಾಗ ಯಾರು ಬೇನಾಮಿ, ನೀವು ಯಾರಾದ್ರೂ ಬೇನಾಮಿ ಮಾಡ್ಕೊಂಡ್ರೆ ನೀವು ಒಬ್ಬ ಲೀಡರ್ ಆಗಿ ನೀವೇ ಮಾಡಿಸ್ಕೊಂಡಿರ್ತೀರಂತ ಎಲ್ಲರಿಗೂ ಗೊತ್ತಿರೋಂಥದ್ದಾನೆ.
ರೈಟ್ ರೈಟ್ ಸರ್.
ಹಾಗಾಗಿ ನಾನು ಇವತ್ತು ಜಾರಿ ನಿರ್ದೇಶನಾಲಯ ಮತ್ತು ಲೋಕಾಯುಕ್ತ ಮತ್ತು ಲೋಕಾಯುಕ್ತ I G P ಮತ್ತು ಎ ಡಿ ಜಿ ಪಿ ಅವರಿಗೆ ದಾಖಲೆಗಳ ಸಹಿತ ದೂರನ್ನು ಕೊಟ್ಟಿದ್ದೀನಿ. ಇವರೆಲ್ಲರ ವಿರುದ್ಧ ಒಟ್ಟು ಇಪ್ಪತ್ತೆರಡು ಮಂದಿ ಇವರಿಗೆ ಎಲ್ಲ ರೀತಿಯ ಕಾನೂನು ಬಾಹಿರ ಸಹಕಾರ ಕೊಟ್ಟಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳಾಗಿರ್ತಕ್ಕಂಥ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಉಪವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಅಪೂರ್ವ ಬಿದರಿಯವರ ವಿರುದ್ಧ, ಹಾಗೆ ಬೆಂಗಳೂರು ದಕ್ಷಿಣ ತಾಲೂಕಿನ ವಿಶೇಷ ತಹಸೀಲ್ದಾರ್ ಆಗಿರ್ತಕ್ಕಂಥ ಕೃಷ್ಣಮೂರ್ತಿಯವರು, ಕುರುಬ್ರಳ್ಳಿಯ ರಾಜಸ್ವ ನಿರೀಕ್ಷಕ ಅಂದರೆ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಮೋನೀಶು, ಹಾಗೆ ವಿಲೇಜ್ ಅಕೌಂಟೆಂಟ್ ಆಗಿರ್ತಕ್ಕಂಥ ನಂಜೇಗೌಡರ ವಿರುದ್ಧ ಇವತ್ತು ನಾನು ವಂಚನೆ, ಭ್ರಷ್ಟಾಚಾರ, ನಕಲಿ ದಾಖಲೆ ತಯಾರಿಕೆ, ಸರ್ಕಾರಿ ಭೂ ಕಬಳಿಕೆ ಮತ್ತು ನಕಲಿ ದಾಖಲೆ ತಯಾರಿಕೆ, ಅಧಿಕಾರ ದುರುಪಯೋಗ ಪ್ರಕರಣಗಳನ್ನು ದಾಖಲು ಮಾಡಿದ್ದೇನೆ. ಹಾಗೆ ಘನತೆಯುತ ರಾಜ್ಯಪಾಲರು ಕೂಡ ಸಂಪೂರ್ಣ ದಾಖಲೆಗಳ ಸಹಿತ ದೂರನ್ನು ಕೊಟ್ಟು ಎಸ್ ಸಿ ಬಾಲಕೃಷ್ಣ ಮತ್ತು ಅವರ ಶ್ರೀಮತಿಯವರ ವಿರುದ್ಧ ತನಿಖೆ ಮಾಡಲಿಕ್ಕೆ, ಲೋಕಾಯುಕ್ತ ಪೊಲೀಸರು ತನಿಖೆ ಮಾಡಲಿಕ್ಕೆ ನೀವು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಹದಿನೇಳು ಎ ಅಡಿಯಲ್ಲಿ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಬೇಕು ಅಂತ ಹೇಳಿ ಕೊಟ್ಟಿದ್ದೇನೆ. ಹಾಗೆ ಮುಖ್ಯಮಂತ್ರಿಗಳಿಗೆ ದೂರನ್ನು ಕೊಟ್ಟು ಕೂಡಲೇ ಎಂಟುನೂರು ಕೋಟಿಗೂ ಹೆಚ್ಚು ಮೌಲ್ಯ ಇರ್ತಕ್ಕಂಥ ಈ ನೂರ ಮೂವತ್ತು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ವಿಸ್ತೀರ್ಣದ ಸ್ವತ್ತಿಗೆ ಸರ್ಕಾರದ ವತಿಯಿಂದ ಬೇಲಿ ಹಾಕಿ ಸರ್ಕಾರದ ವಶಕ್ಕೆ ತಗೋಬೇಕು. ಹಾಗೆ ಈ ಈ ಪ್ರಕರಣವನ್ನು, ಈ ಭೂ ಬೃಹತ್ ಭೂ ಹಗರಣವನ್ನು ಉನ್ನತ ಮಟ್ಟದ ನ್ಯಾಯಾಂಗ ತನಿಖೆ ವಹಿಸಬೇಕು. ಹಾಗೆ ಈ ಎಲ್ಲ ಕಾನೂನಿನ ನಿಯಮರವಾಗಿ ನಿಯಮ ಬಾಹಿರವಾಗಿ ತಮ್ಮದನ್ನಾಗಿಸ್ಕೊಂಡಿರ್ತಕ್ಕಂಥ ಈ ಒಂದು ನೂ ಐ ಅರವ ಐವತ್ತೈದರಿಂದ ಅರವತ್ತು ಕೋಟಿ ಬೆಲೆಯ ಸ್ವತ್ತನ್ನು ತಮ್ಮದಾಗಿಸ್ಕೊಂಡಿರ್ತಕ್ಕಂಥ ಎಸ್ ಸಿ ಬಾಲಕೃಷ್ಣ ಅವರನ್ನ ಕೂಡಲೇ ಆ ಒಂದು ಕೆ ಆರ್ ಡಿ ಸಿ ಎಲ್ನ ಅಧ್ಯಕ್ಷ ಸ್ಥಾನದಿಂದ ಕಿತ್ತೊಗಿಬೇಕು ಅಂತ ಅವ್ರನ್ನ ಆಗ್ರಹ ಮಾಡಿದ್ದೆ.
ಸರ್, ಈಗ ಲೋಕಾಯುಕ್ತಕ್ಕೆ ದೂರ ದೂರು ನೀಡಿದಿರಾ, ಇಡಿಗೆ ದೂರು ನೀಡಿದಿರಾ, ಬಟ್ ಏನು ರಾಜ್ಯಪಾಲರಿಗೂ ಕೂಡ ಭೇಟಿಯಾಗಿ ದೂರನ್ನು ನೀಡಿದಿರಾ?
ನೆನ್ ರಾಜ್ಯಪಾಲರು ನಿನ್ನೆ ಭೇಟಿ ಮಾಡಿದ್ದೀವಿ, ಅವರ ಆಪ್ತ ಕಾರ್ಯದರ್ಶಿಗಳು ಸಂಪೂರ್ಣ ವಿವರಣೆ ಕೊಟ್ಟಿದ್ದೀವಿ.
ಪ್ರಾ
ಅವರು ಕಾನೂನು ಅವರ ಕಾನೂನು ಸಲಹೆಗಾರರನ್ನ ಅವರೆಲ್ಲ ವಿಚಾರಣೆ ಅವರಿಗೆಲ್ಲ ಕೊಟ್ಟು ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಅವರಾದ ನಂತರ ಇದೆಲ್ಲ ಹದಿನೈದು ಇಪ್ಪತ್ತು ದಿನದ ಪ್ರೋಸೆಸ್ಸು. ಹದಿನೈದು ದಿನಗಳ ನಂತರ ಲೋಕಾಯುಕ್ತದಲ್ಲಿ ಇವತ್ತಷ್ಟೇ ದೂರು ಕೊಟ್ಟಿರೋದ್ರಿಂದ ಕಾನೂನು ರೀತಿ ನಾವು ಹದಿನೈದು ದಿನಗಳ ನಂತರ ಈ ಒಂದು ಬೃಹತ್ ಭೂ ಹಗರಣ ಇಪ್ಪತ್ತು ಆರು ಎಕರೆ ಹತ್ತು ಗುಂಟೆ ವಿಸ್ತೀರ್ಣದ ನೂರ ಐವತ್ತರಿಂದ ನೂರ ಅರವತ್ತು ಕೋಟಿ ಸರ್ಕಾರಿ ಮೌಲ್ಯ ಇರ್ತಕ್ಕಂಥ ಈ ಸ್ವತ್ತು ಭೂ ಹಗರಣಕ್ಕೆ ಸಂಬಂಧಪಟ್ಟಾಗೆ ಸರ್ಕಾರಿ ಭೂ ಕಬಳಿಕೆ ನಿಗ್ರಹ ವಿಶೇಷ ನ್ಯಾಯಾಲಯ ಲ್ಯಾಂಡ್ ಗ್ರಾಬಿಂಗ್ ಪ್ರೊಹಿಬಿಷನ್ ಸ್ಪೆಷಲ್ ಕೋರ್ಟ್ನಲ್ಲಿ ಕೂಡ ದಾಖಲನ್ನು ಮಾಡ್ತಾ ಇದ್ದೀವಿ.
Yes sir, thank you. Yes ವೀಕ್ಷಕರೇ, ಇದಿಷ್ಟು ಬಿಜೆಪಿ ಮುಖಂಡರಾಗಿರುವಂತಹ NR RAMESH ಅವರ ಮಾತು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೈಗೋಡ್, ರೆಬೆಲ್ TV, Bengaluru.